ನಮಸ್ಕಾರ ಎಲ್ಲರಿಗೂ. ಇವತ್ತೇ ನಾವು ನಿಮ್ಗೆ ಜೋಳದ ರೊಟ್ಟಿಯನ್ನು ಯಾವ ರೀತಿ ಮಾಡೋದು ಅಂತೇಳಿ ಅತಿ ಸುಲಭ ವಿಧಾನದಾಗ ತೋರಿಸ್ಕೊಡ್ತೇವೆ ರೀ. ಅದಷ್ಟೇ ಅಲ್ದ ವಾರಕ್ಕೆ ಏಳು ದಿನ ಏಳು ರೊಟ್ಟಿ ರೆಸಿಪಿಗಳನ್ನ ನಾವು ನಿಮ್ಗೆ ತೋರಿಸ್ಕೊಡ್ತೇವೆ ರೀ. ಪೂರ್ತಿ ಸಿರೀಸನ್ನು ಮಸ್ತಾಗಿ ಎಂಜಾಯ್ ಮಾಡ್ತೀರಿ ಮತ್ತು ಎಲ್ಲ ರೀತಿಯ ರೊಟ್ಟಿಗಳನ್ನ ನೀವು ಕಲಿತೀರಿ ಅಂತೇಳಿ ಭಾವಿಸ್ತಾ, ಹಂಗಾದ್ರೆ ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ವಾರ ಪೂರ್ತಿ ರೊಟ್ಟಿಗಳನ್ನ ಕಲಿಕ್ರಿ ಅಂತ ಹೇಳ್ತಾ ನೋಡ್ರಿ, ಜೋಳದ ರೊಟ್ಟಿ ಮಾಡೋಕೆ ಫಸ್ಟಿಗೆ ಒಂದು ಎರಡು ಕಪ್ಪಷ್ಟು ಜೋಳದ ಹಿಟ್ಟನ್ನು ನೀವು ಚಾಣಿಸಿ ತಗೊಳ್ಬೇಕಾಕೈತ್ರಿ. ಎರಡು ಕಪ್ಪಷ್ಟು ರೀ. ನೋಡ್ರಿ, ಈಗ ನೀವು ಚಾನ್ಸ್ ಅಂತಿರ್ತಿರಲ್ಲ, ಈ ಜೋಳದ ಹಿಟ್ಟನ್ನು ನೀವು ಮೊದಲು ಬಿಸಾಕತ್ತಿದ್ರಿ ಅಂತ ತಗೋರಿ. ಏನು ಮಾಡ್ರಿ, ಮೂರು ಕೆ ಜಿ ಜೋಳಕ್ಕೆ ಒಂದು ಕೆ ಜಿ ಅಷ್ಟು ಅಕ್ಕಿಯನ್ನು ಹಾಕಿ ನೀವು ಬೀಸ್ಕೊಂಬಂದ್ರು ನಡಿತೈತ್ರಿ. ಈಗ ನಾವೆಲ್ಲ ಚಾಣಿಸಿ ಹಿಟ್ಟನ್ನು ತಯಾರು ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಈ ರೀತಿ ಗುಂಪು ಮಾಡಿ ನಡ್ಬಾರ್ಕ ಒಂದು ಇಟ್ಟು ಜಾಗ ಮಾಡಿ ಇಟ್ಕೋರಿ. ಇಲ್ಲಿ ನಾವು ಬಿಸಿನೀರನ್ನು ಕಾಯಕ ಇಟ್ಟಿದ್ದೆವು. ಈ ಬಿಸಿನೀರು ಯಾಕಪ್ಪ ಅಂತಂದ್ರೆ ಜಿಗಿ ಬರ್ಸಾಕ ರೀತಿ ಐತ್ರಲ್ಲ. ಈಗ ಆ ಬಿಸಿನೀರನ್ನು ತೊಗೊಂಡು ಬಂದ ಇಲ್ಲಿ ನೀವು ಸೇರಿಸ್ಬೇಕ್ರಿ. ಒಂದು ಕಪ್ಪಷ್ಟು ಬಿಸಿನೀರು ರೀ ಬರೋಬ್ಬರಿಯಾಗಿ ಹಾಕಿ ಒಂದು ಕಡ್ತಾರ ತೊಗೊಂಡ ಅವು ಸುತ್ತ ಇದ್ದಿದ್ದು ಹಿಟ್ಟು ತೊಗೊಂಬಂದು ನಡಬಾರ್ಕ ಈ ರೀತಿ ಮಿಕ್ಸ್ ಮಾಡ್ಕೊಂತ ಹೋಗಬೇಕು. ಆಮೇಲೆ ತದೆಲ್ಲ ಆದ್ಮೇಲೆ ತ ಉಳ್ದಿದ್ದು ಸುತ್ತ ಇರ್ತೈತಿಲ್ಲ ಹಿಟ್ರಿ, ಅದನ್ನು ತೊಗೊಂಬಂದು ಒಂದ ಕಡೆ ಗುಂಪಿ ನೀವು ಮಾಡಬೇಕು. ಅದಾದ್ಮೇಲೆ ತ ಇದನ್ನು ನೀವು ಕಲ್ಸಕ್ಕೆ ಶುರು ಮಾಡ್ಬೇಕ್ರಿ. ಹಿಟ್ಟು ಜಿಗಿ ಬರೋಬ್ಬರಿಯಾಗಿ ಇತ್ತು ಅಂತಂದ್ರೆ ನೀರು ಕಡಿಮೆನೇ ಹಿಡಿತೈತ್ರಿ ಬಿಸಿನೀರು. ಹೆಂಗೆ ಚೆಕ್ ಮಾಡೋದು ಅಂತಂದ್ರೆ, ಈ ಜೋಳದ ಹಿಟ್ಟು ಏನಿರ್ತೈತ್ರಲ್ಲ, ಕೈಯಾಗ ನೀವು ಒಂದು ಸ್ವಲ್ಪ ಮುಟ್ಟಿಗೆ ಮಾಡಿ ನೋಡ್ರಿ, ಅದು ಗರ ಬರೋಬ್ಬರಿಯಾಗಿ ಗಚ್ಚಿ ಕುಂದ್ರಾತಿತ್ತು ಅಂದ್ರೆ ಜಿಗಿ ಐತಿ ಹಿಟ್ಟ ಅಂತ ಅರ್ಥ ರೀ. ಆಮೇಲೆ ತ ಈಗ ನೋಡಿ, ಚೆನ್ನಾಗಿ ಅದನ್ನು ನೀವು ಮಿದ್ದಬೇಕು, ನಾದಬೇಕು, ಹದಾ ಬರುವಂಗೆ ಕಲಸ್ಬೇಕು ರೀ ಐತ್ರಲ್ಲ. ಅದಕ್ಕೆ ಮ್ಯಾಲೆ ಒಂದು ಈಟ ಸ್ವಲ್ಪ ತಂಪು ನೀರನ್ನು ಹಾಕುನು. ಹಾಕಿ ನಾವು ಅದನ್ನು ಈ ರೀತಿಯಾಗಿ ಹದ ಬರುವಂಗೆ ಚಲೋತ್ನಾಗೆ ಚರ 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 ಅಂಥೇಳಿ ನಾವೇನು ಮಾಡಬೇಕು, ಈ ರೀತಿಯಾಗಿ ನಾದಬೇಕು ಐತ್ರಲ್ಲ. ಇಷ್ಟನ್ನು ನೀವು ಮಾಡ್ಕೋತೀರಿ. ಅದಾದ ನಂತರ ಅದರಾಗಿಂದ ಒಂದು ಉಳ್ಳಿ ತಕೋರಿ, ಇಷ್ಟು ಉಳ್ಳಿ ತಕೋರಿ. ಅದನ್ನೊಂದು ಈಟ್ ಕೈಯಾಗ ಆಟ ಆಡಿಸಿ ಪೇಡೆಗತ್ಲೆ ದೊಡ್ಡ ಪೇಡೆ ಮಾಡಿ ಕೆಳಗೆ ಜೋಳದ ಹಿಟ್ಟನ್ನು ಹಾಕ್ರಿ. ಆಮೇಲೆ ತ ತಟ್ಟಕ್ಕೆ ಶುರು ಮಾಡಿ. ಜೋಳದ ರೊಟ್ಟಿಯನ್ನು ತಟ್ಟು ವಿಧಾನ ಹೆಂಗ್ರಿ ಅಂತಂದ್ರೆ ನೋಡ್ರಿ, ನಿಮ್ಮ ಬಲಗೈ ಏನೈತಿರಲ್ಲ ಅದು ರೊಟೇಟ್ ಮಾಡ್ಕೋತ ತಟ್ತಾ ಇರಬೇಕು. ಆಮೇಲೆ ತ ಈ ಕಡೆ ಏನು ಎಡಗೈ ಐತಿರಲ್ಲ ಅದು ಅದಕ್ಕೆ ಸಪೋರ್ಟ್ ಮಾಡಬೇಕು, ಬರೀ ಗುಂಡಂಗಿ ತಿರ್ಗಾಕ್ರಿ, ತಿಳಿತ್ರಿ. ಅಂದ್ರೆ ಮ್ಯಾಗಿನ ಒಂದು ಕೈ ಏನು ನಿಮಗೆ ತಟ್ಟೋಂಗೆ ಕಾಣತೈತಿರಲ್ಲ ಅದು ಸುತ್ತನೂ ತಿರ್ಗಿಸಾತೈತಿ, ಸೈಡ್ ಇದ್ದಿದ್ದು ನಾವು ಬರೀ ಮುಂದೆ ಸರಿಸ್ಕೊಡಾತೈತ್ರಿ. ಹಂಗೆ ನೀವು ರೊಟ್ಟಿಯನ್ನು ಬಡಿಬೇಕು. ಅದಾದ ನಂತರ ನೋಡ್ಬೋದು ನೀವು ಬರೋಬ್ಬರಿಯಾಗಿ ಬಂದೈತಿ. ಇದನ್ನು ತೊಗೊಂಡು ಹೋಗಿ ಒಂದು ಕೈಯಿಂದ ಬಡದು ಎಬಸ್ರಿ, ಎಬಸಿ ತವೆ ಮೇಲೆ ಹಾಕ್ರಿ, ತಿಳಿತಿಲ್ಲ. ತವೆ ಮೇಲೆ ಹಾಕಿ ನೀವು ಇದನ್ನು ಬೇಯ್ಸಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಬೇಯಿಸುವಾಗ ಒಂದು ಬಟ್ಟೆಯನ್ನು ನೀರಾಗಿ ಎದ್ದಿ ಅದನ್ನು ದಂಡಿ ಬಿಡ್ಲಾರ್ದಂಗೆ ಈ ರೀತಿಯಾಗಿ ಹಚ್ಚಬೇಕು. ಅದಾಗ ಒಂದು ಎರಡು ಮೂರು ಸೆಕೆಂಡ್ ಆದ್ಮೇಲೆ ತ ಅದನ್ನು ನೀವು ತಿರುಗಿಸಿ ಹಾಕಬೇಕು. ಇಷ್ಟು ಮಾಡಿದ್ರಿ ಅಂತಂದ್ರೆ ರೊಟ್ಟಿ ಭಾಳ ಚಲೋತ್ನಂಗೆ ಏಕ್ದಮ್ ಸಾಫ್ಟಾಗಿ ಬರಬ್ಬರಿಯಾಗಿ ಬರ್ತೈತೆ ರೀ. ನೀವು ಹೊರಗಿಂದ ಜೋಳದ ಹಿಟ್ಟು ತೊಗೊಂಬಂದು ಮಾಡಿದ್ರೂ ನಡಿತೈತೆ ರೀ, ಬೀಸಾವ್ರಿದ್ರೆ ಬಹಳ ಚಲೋ. ಆಮೇಲೆ ತ ಈಗ ನೋಡಿ, ಅದನ್ನ ಹಿಂಗೆ ಮ್ಯಾಲ ಕೆಳಗೆ ಕೆಳಗೆ ಮ್ಯಾಲ ದಂಡಿ ಆ ಕಡೆ ಈ ಕಡೆ ನೀವು ನೋಡ್ಕೊತ ಇರ್ಬೇಕ್ರಿ. ಒಂದ್ಸಲ ಹೊಳಸಿ ಹಾಕಿದ್ರಿ ಅಂತಂದ್ರೆ ಅದು ತಾನು ಸಣ್ಣಂಗೆ ಉಬ್ಬಾಕ ಚಾಲು ಆಗ್ತೈತಿ.
ಒಂದು ಒಣ ಕಾಟನ್ ಬಟ್ಟೆಯನ್ನು ತೊಗೊಂಡು ಈ ರೀತಿ ಒತ್ತಿರಿ, ಅದು ಇನ್ನೂ ಚಂದಂಗೆ ಉಬ್ಬಿ ಬರ್ತೈತಿ, ಮಸ್ತಾಗಿ ಸಾಫ್ಟಾಗಿ ಏಕದಮ್ ಪದ್ಧಸರಿಯಾಗಿ ನೋಡ್ಬೋದು ನೀವು ಜೋಳದ ರೊಟ್ಟಿ ಬರ್ತೈತಿ. ಹಿಂಗೆ ನೀವು ಸುಲಭ ವಿಧಾನದಾಗ ಮಾಡ್ಕೊಳ್ಬೋದು ರೀ. ಇನ್ನು ಮತ್ತೆ ಹಂಗೆ ಉಳ್ದಿದ್ದ ಎಲ್ಲ ರೊಟ್ಟಿಗಳನ್ನ ಮಾಡ್ಕೊಳ್ಬೋದು ರೀ. ನಿಮಗೆ ಹೇಳಬೇಕು ಅಂತಂದ್ರೆ ನಾವೀಗಾಗಲೇ ನಿಮಗೆ ತಟ್ಟಾಗಿ ಬರಲಿಲ್ಲ ಅಂತಂದ್ರೆ ಲಟ್ಟಿಸಿ ಯಾವ ರೀತಿ ಜೋಳದ ರೊಟ್ಟಿಯನ್ನು ಮಾಡ್ಬೋದು ಅಥವಾ ಮತ್ತೆ ಬೇರೆ ಯಾವ ರೀತಿ ವಿಧಾನದಾಗ ನೀವು ಮಾಡ್ಬೋದು ಅನ್ನೋದನ್ನು ನಮ್ಮ ಚಾನಲ್ದಾಗ ನಾವೀಗಾಗಲೇ ವೀಡಿಯೋ ಮಾಡಿ ತೋರಿಸಿದ್ದೀವಿ ರೀ. ನೀವು ಜೋಳದ ರೊಟ್ಟಿ Saviruchiya sobagu ಅಂತ ಸರ್ಚ್ ಮಾಡಿದ್ರೆ ಸಿಗ್ತೈತೆ ರೀ ಯೂಟ್ಯೂಬ್ದಾಗ. ಅದಾದ ನಂತರ ಈಗ ಅದನ್ನು ಈ ರೊಟ್ಟಿ ನೋಡಿರಿ, ಉಳಿದಿದ್ದ ಎಲ್ಲ ರೊಟ್ಟಿಗಳನ್ನ ಹಿಂಗೆ ದೊಡ್ಡ ದೊಡ್ಡವಾಗಿ ನೀವು ಈ ರೀತಿ ಬಡಿಬೇಕು. ಎಬ್ಸುವಾಗ ಒಂದು ಕೈಯಿಂದ ತಟ್ಟಿದ್ರಿ ಅಂತಂದ್ರೆ ಅದು ಎದ್ದು ಬಂದು ಬಿಡ್ತೈತಿ. ಹಿಂಗೆ ನೀವು ಹಿಟ್ಟಿರ್ತೈತ್ರಲ್ಲ ಅದನ್ನು ಮ್ಯಾಲಕ್ಕೆ ಮಾಡಿ ತವಿ ಮ್ಯಾಲೆ ಹಾಕಬೇಕು, ಅಂದ್ರೆ ಆ ಮುಖ ಮ್ಯಾಲೆ ಇರಬೇಕು. ಈಗ ಒಂದು ಬಟ್ಟೆಯನ್ನು ನೀರಾಗಿ ಎದ್ದದು ಹಚ್ಚೋದು, ಆಮೇಲೆ ತ ಒಂದು ಸ್ವಲ್ಪ ದಾರಿದಂಗೆ ಆದ ಕೂಡಲೇ ತಿರುಗಿಸೋದು ತೀತ್ರಿ. ಹಿಂಗೆ ನೀವು ಮಾಡ್ಕೊಳ್ಬೋದು ರೀ. ಸಾಫ್ಟ್ ಆಗಿರುವಂತಹ ರೊಟ್ಟಿಗಳನ್ನ ತಿನ್ನಕತ್ತಿದ್ರೆ ಹಿರಿಯರದು ಇದ್ರು ಅಂತಂದ್ರೆ ಅವ್ರಿಗೆ ಚಲೋ, ಸಣ್ಣ ಎಲ್ಲರಿಗೂ ಚಲೋ ರೀ, ಮಸ್ತಾಗೇ ಇರ್ತವೆ. ಯಾಕಂತಂದ್ರೆ ಬಿಸಿ ಬಿಸಿ ರೊಟ್ಟಿ ಪಲ್ಯ ಅಥವಾ ರೊಟ್ಟಿ ಚಟ್ನಿ ಪುಡಿ ಮೊಸರು ಹಿಂಗೆ ಭಾಳ ರೀತಿ ಇಷ್ಟಪಡ್ತಿರ್ತೀರಿ. ಹಂಗೆ ಈ ರೀತಿ ಜೋಳದ ರೊಟ್ಟಿಯನ್ನು ಅಟ್ಟ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿರಿ, ಪದ್ಧಸರಿಯಾಗಿ ಬರ್ತಾವು, ಕರೆಕ್ಟಾಗಿನ ಬರ್ತಾವ್ರಿ. ಹಾಗೆ ಜೋಳದ ರೊಟ್ಟಿ ಜೊತೆ ನೀವು ಯಾವ ಕಾಂಬಿನೇಷನನ್ನು ಭಾಳ ಇಷ್ಟಪಡ್ತೀರಿ ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಎಷ್ಟು ಮಂದಿದು ಮ್ಯಾಚ್ ಆಗ್ತೈತಿ ಅಂಥೇಳಿ ನೋಡೇ ಬಿಡೋರಿ ಅಭಿಪ್ರಾಯಗಳನ್ನ. ಹಂಗೆ ಇದೇ ರೀತಿ ಉಬ್ಬಿ ಉಬ್ಬಿ ಬರುವಂತಹ ಜೋಳದ ರೊಟ್ಟಿಗಳನ್ನ ನೀವು ತಪ್ಪಲಾರ್ದ ಟ್ರೈ ಮಾಡಬೇಕು ಅನ್ನೋದು ನಮ್ಮ ಆಶಯ. ಹಾಗೆ ನಾವು ಈ ಮುಂದಿನ ದಿನದಾಗ ಇನ್ನೂ ಬೇರೆ ಬೇರೆ ರೀತಿಯ ರೊಟ್ಟಿಗಳನ್ನ ಏನು ತೋರಿಸ್ತೀವಲ್ಲ ಅವೆಲ್ಲ ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಗ್ಲೂಟೆನ್ ಫ್ರೂ ಫ್ರೀ ಆಗಿರುವಂಥದ್ದು. ಸೊ ತಪ್ಪಲಾರ್ದ ಅವನ್ನೆಲ್ಲವನ್ನು ಟ್ರೈ ಮಾಡಿರಿ. ಹಂಗೆ ಜೋಳದ ರೊಟ್ಟಿ ಇಷ್ಟ ಆಗಿತ್ತು ಅಂದ್ರೆ ಇಷ್ಟ ಆಗಿದ್ರೆ ಅಷ್ಟೇ ರೀ, ಮತ್ತು ಲೈಕ್ ಕೊಡ್ರಿ. ಹಾಗೆ ಕಮೆಂಟ್ ಸೆಕ್ಷನ್ನಾಗ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಬರೆದು ತಿಳಿಸ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.